ರೈತರಿಗೆ ಸರಿಯಾದ ಬೀಜ ಗೊಬ್ಬರ ವಿತರಣೆ ಆಗಬೇಕು ಹಾಗೂ ಸ್ಥಳೀಯ ರಾಷ್ಟ್ರೀಕೃತ ಬ್ಯಾಂಕುಗಳು ಬೆಳೆ ಪರಿಹಾರ ಹಣವನ್ನು ಸಾಲ ಮರುಪಾವತಿಗೆ ಜಮಾ ಮಾಡಿಕೊಳ್ಳಬಾರದೆಂದು ಮುಖ್ಯಮಂತ್ರಿಗಳ ನೀಡಿರುವ ಆದೇಶ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಸಾಮಾಜಿಕ ಹೋರಾಟಗಾರ ಹಾಗೂ ಕಾಂಗ್ರೆಸ್ ಪಕ್ಷದ ವಕ್ತಾರ ಮಂಜುನಾಥ್ ಮಣ್ಣಣ್ಣವರು ಶಿಗ್ಗಾಂವಿ ಕೃಷಿ ಅಧಿಕಾರಿ ಹಾಗೂ ಬ್ಯಾಂಕುಗಳ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಶಿಗ್ಗಾಂವಿ ತಾಲೂಕಿನಲ್ಲಿ ಉತ್ತಮ ಮಳೆ ಆಗುತ್ತಿದ್ದು, ರೈತರು ಹರ್ಷದಿಂದ ಬಿತ್ತಿಗೆ ಕೆಲಸ ಕೈಗೊಂಡಿದ್ದು, 2 ವರ್ಷಗಳ ಹಿಂದೆ ಬೀಜ ಗೊಬ್ಬರ ಅಭಾವ ಸೃಷ್ಟಿಯಾಗಿ ರೈತರು ತೊಂದರೆ ಅನುಭವಿಸಿದ್ದು, ಇಂತಹ ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಮಾಡಿಕೊಡದೆ ರೈತರಿಗೆ ಬೀಜ ಗೊಬ್ಬರ ಸಂಪೂರ್ಣ ಮಾಹಿತಿ ಒದಗಿಸಿ ಕೃಷಿ ಇಲಾಖೆ ಸರಿಯಾಗಿ ಬೀಜ ಗೊಬ್ಬರ ಪೂರೈಸುವ ಕೆಲಸ ಮಾಡಬೇಕು. ಜೊತೆಗೆ ಪಟ್ಟಣದ ರಾಷ್ಟ್ರೀಕೃತ ಕೆಲವು ಬ್ಯಾಂಕುಗಳಲ್ಲಿ ರೈತರ ವಿಮೆ ಹಣವನ್ನು ತಮ್ಮ ಸಾಲಗಳಿಗೆ ಜಮಾ ಮಾಡಿಕೊಳ್ಳುತ್ತಿರುವುದು ಕಂಡುಬಂದಿದ್ದು, ಸದ್ಯ ಬಿತ್ತನೆ ಹಂಗಾಮ ಇರುವುದರಿಂದ ರೈತರಿಗೆ ಜಮಾ ಆಗಿರುವ ವಿಮಾ ಹಣ ಸಾಲಕ್ಕೆ ಪಾವತಿ ಮಾಡಿಕೊಳ್ಳಬಾರದೆಂದು ಮುಖ್ಯಮಂತ್ರಿಗಳು ಆದೇಶಿಸಿರುವ ಆದೇಶವನ್ನು ಪಾಲಿಸಬೇಕೆಂದು ಬ್ಯಾಂಕುಗಳ ಅಧಿಕಾರಿಗಳಲ್ಲಿ ಸಾಮಾಜಿಕ ಹೋರಾಟಗಾರ ಕಾಂಗ್ರೆಸ್ ಪಕ್ಷದ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣನವರು ಮಾಧ್ಯಮ ಹೇಳಿಕೆ ನೀಡಿ ರೈತರ ಹಿತದೃಷ್ಟಿ ಕಾಯುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಶಿಖರ ಘಟಕದ ಅಧ್ಯಕ್ಷ ಮಹಾರುದ್ರಪ್ಪ ಕೊಡ್ಲಿವಾಡ್, ಶಿಗ್ಗಾಂವ್ ಸಾರ್ವಜನಿಕ ತಾಲೂಕು ಆಸ್ಪತ್ರೆ ನಾಮನಿರ್ದೇಶಕ ಸದಸ್ಯ ವಾಸು ಗದಗ್, ಪುರಸಭೆ ಆಶ್ರಯ ಸಮಿತಿ ನಾಮನಿರ್ದೇಶಕ ಸದಸ್ಯ ವಿಜಯ್ ಪಾಟೀಲ್ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ತಾಲೂಕಿನಲ್ಲಿ ಬಿತ್ತನೆ ಹಂಗಾಮು ಪ್ರಾರಂಭವಾಗಿದ್ದು, ಕೃಷಿ ಅಧಿಕಾರಿಗಳು ವಿಶೇಷ ಗಮನ ಹರಿಸಬೇಕು. ಮೊದಲನೇದಾಗಿ ಬೀಜ ಗೊಬ್ಬರಗಳ ಪೂರೈಕೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡ್ಕೋಬೇಕು. ಈಗಾಗಲೇ ಮುಖ್ಯಮಂತ್ರಿಗಳು ಈ ಬಗ್ಗೆ ಕಟ್ಟುನಿಟ್ಟಿನ ಆದೇಶ ಮಾಡಿದ್ದಾರೆ, ಆದೇಶ ಪಾಲಿಸಬೇಕು. ಅದಕ್ಕಿಂತ ಪ್ರಮುಖವಾಗಿ ರಸಗೊಬ್ಬರ ಸ್ಟಾಕನ್ನು ಪೂರ್ವದಲ್ಲಿ ಮಾಡಿಕೊಳ್ಳುವಂತೆ ನಾನು ಅಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ಜೊತೆಗೆ ಅಭಾವ ಏನಾದರೂ ಕಂಡು ಬಂದಲ್ಲಿ ಮೊದಲೇ ರೈತರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಗೊಬ್ಬರ ಬೀಜ ತುಂಬರಕ್ಕೆ ಬಂದಾಗ ರೈತರನ್ನ ಸಾಲುಗಟ್ಟಿ ನಿಂದಿರಿಸಿ ತೊಂದರೆ ಕೊಡುವಂಥ ಕೆಲಸಗಳು ಹಿಂದೆ ಸಾಕಷ್ಟು ಪ್ರಕರಣಗಳಾಗಿದ್ದಾವೆ. ಆ ರೀತಿ ಆಗದಂತೆ ರೈತರಿಗೆ ಲಭ್ಯವಿರುವ ನಿಮ್ಮ ಬೀಜ ಗೊಬ್ಬರಗಳನ್ನು ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡುವ ಕೆಲಸ ತಾಲೂಕಿನ ಕೃಷಿ ಅಧಿಕಾರಿಗಳ ಮುಖಾಂತರ ಆಗಬೇಕಂತೇಳಿ ನಾನು ಆಗ್ರಹ ಮಾಡ್ತೇನೆ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ಬೆಳೆ ವಿಮಾ ಕಂತು ರೈತರಿಗೆ ದೊರಕತಕ್ಕಂಥ ಹಣವನ್ನು ಯಾವುದೇ ಬ್ಯಾಂಕುಗಳು ಸಾಲ ಮರುಪಾವತಿ ತೆಗೆದುಕೊಳ್ಬಾರ್ದು ಅಂತೇಳಿ ಆದೇಶ ಮಾಡಿದರೂ ಸಹ ನಮ್ಮ ಶಿಗ್ಗಾಂವ ಪಟ್ಟಣದಲ್ಲಿ ಹಾಗೂ ತಾಲೂಕಿನ ಕೆಲವು ಭಾಗದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಾದಂಥ ಕೆನರಾ ಬ್ಯಾಂಕ್ ಹಾಗೂ ಇತರ ಬ್ಯಾಂಕ್ಗಳಲ್ಲಿ ಬಂದಂಥ ವಿಮೆ ಹಣವನ್ನು ಸಾಲಕ್ಕೆ ಜಮಾ ಮಾಡ್ತಾ ಇರೋದು ರೈತರಿಗೆ ತೊಂದರೆ ಆಗಿದೆ. ಹೀಗಾಗಿ ನಾವು ಬ್ಯಾಂಕ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೇವೆ. ಪ್ರಸಕ್ತ ಸಂದರ್ಭದಲ್ಲಿ ಬಿತ್ತನೆ ಹಂಗಾಮು ಇರುವುದರಿಂದ ಆ ರೈತರ ಯಾವುದೇ ರೀತಿಯ ಒಂದು ಬೆಳೆ ವಿಮೆ ಹಣವನ್ನು ಸಾಲಕ್ಕೆ ಮರು ಪಾವತಿ ಮಾಡಿಕೊಳ್ಬಾರ್ದು, ಮುಖ್ಯಮಂತ್ರಿಗಳ ಆದೇಶವನ್ನು ಪಾಲಿಸಬೇಕಂತೇಳಿ ಅಧಿಕಾರಿಗಳಿಗೆ ನಾವು ಆಗ್ರಹ ಮಾಡ್ತೇವೆ. ಜೊತೆಗೆ ಪಟ್ಟಣದಲ್ಲಿ ಈಗಾಗಲೇ ಕುಡಿಯುವ ನೀರಿನ ಒಂದು ಕಲುಷಿತ ನೀರಿನ ಸಮಸ್ಯೆ ಜನಕ್ಕೆ ಗೊತ್ತಾಗಿತ್ತು. ಈಗ ಎಚ್ಚೆತ್ತುಕೊಂಡಂಥ ಅಧಿಕಾರಿಗಳು ಉತ್ತಮ ನೀರನ್ನು ಬಿಡ್ತಾ ಇದ್ದಾರೆ. ಅದಕ್ಕೆ ನಾವು ಪೂರ್ವದಾಗಿ ನಾವು ಮತ್ತೊಂದು ಮನವಿ ಮಾಡೋದೇನಪ್ಪ ಅಂದ್ರೆ, ಇವರಿಗೆ ಅಧಿಕಾರಿಗಳಿಗೆ ನೀವು ಮಳೆಗಾಲ ಪ್ರಾರಂಭವಾದ ನಂತರ ತೆಗೆದುಕೊಳ್ಳುವ ಕ್ರಮಗಳನ್ನು ಮೊದಲಿಂದ ತಗೋಬೇಕು. ಈ ವಿಚಾರ ಯಾಕೆ ಹೇಳ್ತೇನೆಂದ್ರೆ, ನೀರೆಲ್ಲ ಕಲುಷಿತ ಆಗಿ ಜನರ ಮನೆಗೆ ಸರಬರಾಜು ಆಗುವ ಪೂರ್ವದೊಳಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಕೆಲವು ವಾರ್ಡಲ್ಲಿ ಈಗಾಗಲೇ ಕಂಪ್ಲೇಂಟ್ ಬಂದು ಕೇಳಿ ಬಂದಿದ್ದಾವೆ, ಸರಿಪಡಿಸಬೇಕು. ಆಮೇಲೆ ಚರಂಡಿಗಳಲ್ಲಿ ನೀರು ನಿಲ್ಲದಂತೆ ಸರಾಗವಾಗಿ ಹರಿಯುವ ವ್ಯವಸ್ಥೆಗೆ ಪುರಸಭೆ ಕ್ರಮ ಕೈಗೊಳ್ಳಬೇಕಂತೇಳಿ ಪುರಸಭೆ ಅಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ.